ಲಾಸ್ಟ್ ಟೈಮ್ ಒಂದು ನಿಂಬೆಹಣ್ಣಿನ ಮೇಲೆ ಕರ್ಪೂರ ಅನ್ಸ್ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಒಬ್ರು ಅಣಿಸಿದ್ದಾರೆ. ಈ ಥರ ಅಣಿಸ್ಬಿಟ್ಟು ನನಗೆ ಫೋಟೋ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಹತ್ರ ಬಂದು ಅವ್ರಿಗೆ ಅದೆಲ್ಲ ನಾನು ನಾರ್ಮಲ್ ಕೊಡ್ತೀನಿ. ಅದು ಒಂದು ಮಖನೇ ಕ್ಲೀನಾಗಿ ಕಾಣಿಸ್ತೈತೆ. ಅದು ಮುಖ ನಿಂಬೆಹಣ್ಣಿನ ಮೇಲೆ ಕರ್ಪೂರ ಅಣಸು ಆದ್ಮೇಲೆ ಆ ಮಖದಲ್ಲಿ ಮುಖ ಬಂದು ಕ್ಲೀನಾಗಿ ಕಾಣಿಸ್ತೈತೆ
ಮುಖ ಮೂಡಿದೆ ನಿಂಬೆಹಣ್ಣು, ಆ ಜಾಗದಲ್ಲಿ.
ಯಾರೇ ಆಗ್ಲಿ ಇದು ದಯವಿಟ್ಟು ಹೇಳ್ತೀನಿ, ಇದೊಂದು ಅವರು ಮಾಡ್ಕೊಬೋದು. ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕೊಬೇಕು. ಅಕ್ಕಿ ಮೇಲೆ ನಿಂಬೆಹಣ್ಣು ಇಟ್ಕೊಂಡು ಆ ಮೂಲೆಯಲ್ಲಿ ಇಕ್ಕಿ, ಈ ಮೂಲೆ ದೇವ್ರ ರೂಮಲ್ಲಿ ದೇವ್ರ ರೂಮಲ್ಲಿ ಇಟ್ಕೊಬೇಕು. ಒಂದು ನಿಂಬೆಹಣ್ಣು ಕ್ಲೀನಾಗಿ ತೊಳೆದ್ಬಿಟ್ಟು ನಿಮ್ಮ ಮನೆ ದೇವ್ರು ನೆನ್ಸ್ಕೊಂಡು, ನಿಮ್ಮ ಮನೆ ದೇವ್ರು ಯಾವುದೇ ದೇವರಿರಲಿ, ಹೆಣ್ಣು ದೇವರಿರಲಿ ಗಂಡು ದೇವರಿರಲಿ, ಅವ್ರಿಗೊಂದು ಪ್ರೇಯರ್ ಮಾಡಿಕೊಂಡು, ಅವರಪ್ಪ ಇದು ನಿನ್ನ ಹೆಸರಲ್ಲಿ ನಾನು ಕರ್ಪೂರ ಅನಿಸ್ತಾ ಇದ್ದೀನಿ, ಯಾವ್ದು ಒಳ್ಳೇದೈತಿ ಯಾವ್ದು ಕೆಟ್ಟದೈತೋ, ನಮ್ಮ ಮನೆಗೆ ಏನು ಬರಬೇಕು, ಮಕ್ಕಳಿಗೊಂದು ವಿದ್ಯಾಭ್ಯಾಸ ಆಗಲಿ, ಮನೆಯಲ್ಲಿ ಒಂದು ಕೆಲಸ ಕಾರ್ಯಗಳಾಗಲಿ, ಆರೋಗ್ಯ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಏನೇ ಕೆಲಸಕ್ಕಾಗಲಿ ನಮಗೆಲ್ಲಾನು ಯಶಸ್ವಿ ಆಗಬೇಕು ಅನ್ನೋದು ಮನೆ ದೇವ್ರಿಗೆ ಒಂದು ಆ ಯಪ್ಪನ ನೆನ್ಸ್ಕೊಂಡು ಅಕ್ಕಿ ಮೇಲೆ ಇಟ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವ್ರು ಎಷ್ಟು ದಿನ ಆಗ್ತಾ ಇರ್ತಿತ್ತು ಅವ್ರಿಗೆ ಒಳ್ಳೇದು ಆಗ್ತಾನೇ ಇರ್ತಿತ್ತು.
ಸೇಮ್ ನಿಂಬೆಹಣ್ಣಿನ ಮೇಲೆ ರೆಗ್ಯುಲರ್ ಹಚ್ಕೊಂಡು ಹೋಗೋದಾ ಇಲ್ಲ ಬೇರೆ ಬೇರೆ ಬದಲಾಯಿಸಿ?
ಏನಿಲ್ಲ, ಅದು ಕೊಳ್ತೋಗ್ತೈತೆ ತುಂಬಾ. ಅವ್ರಿಗೆ ಏನನ್ನ ಮಾಡಿದ್ರೆ ಏನನ್ನ ಮಾಡಿದ್ರೆ ಆ ನಿಂಬೆಹಣ್ಣು ಕೊಳ್ತೋಗ್ಬಿಡ್ತೈತೆ.
ಸೊ ಅದನ್ನ ಬಿಸಾಕಿ
ಅದು ಬಿಸಾಕ್ಬೇಕು. ಅದು ಹಂಗೆ ಒಣಗಿದ್ರೆ ಅದು ಹಂಗೆ ಇರ್ಬಿಟ್ಲಿ, ಪರವಾಗಿಲ್ಲ.
ನಮಸ್ಕಾರ ವೀಕ್ಷಕರೇ, ಒಬ್ಬರು ಲೈನಲ್ಲಿದ್ದಾರೆ ನಮ್ಮ nagaraj ಅವ್ರ ಹತ್ರ. ಒಳ್ಳೇದಾಗೈತೆ. ಫಸ್ಟ್ ಮಾತಾಡಿಸ್ಬಿಡ್ತೀನಿ, ಆಮೇಲೆ nagaraj ಅವ್ರನ್ನ ಕೇಳ್ತೀನಿ. ನಮಸ್ಕಾರ ಮೇಡಮ್.
ಹಾ ಹೇಳಿ ಸರ್.
ಆರಾಮಿದ್ದೀರಾ?
ಹ್ಮ್, ಚೆನ್ನಾಗಿದ್ದೀವಿ ಸರ್.
ಹೇಳಿ, ಈಗ ಯಾವ ಥರ ಸಮಸ್ಯೆ ನಿಮಗಿತ್ತು? nagaraj ಅವ್ರ ಹತ್ರಕ್ಕೆ ಹೋಗಿ ಬಂದಾಗಿದ್ದೀರಾ? ಏನು ಒಳ್ಳೇದಾಗೈತೆ, ಏನು ಹೇಳಕ್ ಬಯಸ್ತೀರಾ ನಮ್ಮ ವೀಕ್ಷಕರ ಮುಂದೆ?
ಹಾ ಅದೇ ಸರ್, ನನ್ನ ಹೆಸರು ಸುಮಾ ಅಂತ, ಸುಮಾ ಆನಂದ್ ಅಂತ. ಒಂದ್ ಟೆನ್ ಇಯರ್ಸ್ ಇಂದ ನಮ್ಗೆ ಪ್ರಾಬ್ಲಮ್, ಎಲ್ಲಿ ದೇವಸ್ಥಾನಕ್ಕೆ ಹೋದ್ರೇನು ತುಂಬಾ ಏನೋ ಒಂದು ಕಿಚ್ಚ ತರ ಆಗ್ತಾ ಇತ್ತು, ಮೈನಲ್ಲಿ ಏನೋ ವೈಬ್ರೇಷನ್ ಆಗಿ, ಬೇರೆ nagaraj ಹೋದಾಗ ಮಾತ್ರ ಹಂಗ ಆಗ್ತಾ ಇತ್ತು.
ಹಾ ಹಾ
ಸರಿ, ಏನ್ ಹಿಂಗೆ ಆಗುತ್ತೆ ಅಂತ ಏನ್ ಮಾಡೋದು, ತುಂಬಾ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಎಲ್ಲಾರ್ಗು ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇತ್ತು.
ಹ್ಮ್ ಹ್ಮ್
ನಾವ್ ಮ್ಯಾರೇಜ್ ಮ್ಯಾಟ್ರಿಮೋನಿ ಮಾಡೋದು ಎಲ್ಲ, ಯಾರ್ ನನ್ಗೆ ಅಡ್ಮಿಷನ್ ಮಾಡ್ತಾರೋ ಎಲ್ಲಾರ್ಗು ಮದ್ವೆ ಆಗ್ತಾ ಇತ್ತು.
ಓಕೆ.
ಅಂದ್ರೆ ಅವ್ರವ್ರೇ ಮಾಡ್ಕೊಂಡ್ ಬಿಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಮೇಡಮ್, ನೀವು ನಿಮ್ಗೆ ಅಡ್ಮಿಷನ್ ಸೆಟ್ ಆಯ್ತು ಮೇಡಮ್ ಅಂತ ಹೇಳ್ತಾನೆ ಇದ್ರು.
ಹ್ಮ್ ಸ್ವಲ್ಪ ಜೋರಾಗಿ ಮಾತಾಡಿ.
ಏನು ನಮ್ಗೆ ಆ ಕಡೆಯಿಂದ ಏನು ಬರ್ತಾ ಇರ್ಲಿಲ್ಲ.
ಹ್ಮ್
ಸರಿ ಅಂತ ಹಿಂಗೆ ಇದ್ದು ಸರ್. ನಾವ್ ಆಮೇಲೆ ಇಲ್ಲೇ ನಿಮ್ಮ ಇದ್ರಲ್ಲೇ ನೋಡ್ಬಿಟ್ಟು ನಾವ್ ಹೋದ nagaraj ಸರ್ ಹತ್ರ.
ಹ್ಮ್
ಅಲ್ಲಿ ಹೋಗಿದ್ದೆ, ಒಳಗಡೆ ಅವರೇ ಏನೋ ಏನೋ ಮಾತಾಡಿದ್ರು. ನಾನ್ ಸ್ವಲ್ಪ ಹೊತ್ತು ಕುತ್ಕೊಂಡೇ ಇದೆ ಐದ್ ನಿಮಿಷ.
ಹ್ಮ್
ಆಮೇಲೆ ಏನೋ ಯಾವಾಗೂ ಅದಂಗ ಆಯ್ತು.
ಹ್ಮ್
ಆಮೇಲೆ ನನ್ ಮೈ ಮೇಲೆ ಅದು ಆತರ ಬಂತು. ದೇವ್ ಅವ್ರಂದ್ರು, ನಾನ್ ಏನಿದೆ ನನ್ಗೆ ಹೇಳಿ, ನನ್ಗೆ ಆಗ್ತಾ ಇಲ್ಲ, ಎಷ್ಟು ದಿನದಿಂದ ಬಾಯಿ ಬಿಡಕ್ಕೆ ಆಗ್ತಾ ಇಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತು ಮಾ ಅಂತ ಅವ್ರ ಏನೋ ಮಾತಾಡಿದ್ರು.
ಹ್ಮ್
ಆಮೇಲೆ ನಾನೆಲ್ಲ ಹೇಳ್ದೆ, ನನ್ಗೆ ಅಷ್ಟಾಗಿ ಏಯ್ಟಿ ಪರ್ಸೆಂಟ್ ಗೊತ್ತಿಲ್ಲ ಏನಂತ.
ಹ್ಮ್
ಆಮೇಲೆ ಅಲ್ಲಿ ಕೇಳ್ಕೊಂಡ್ ಬಂದ್ಮೇಲೆ ಸರ್ ಒಳ್ಳೆ ಆಮೇಲೆ ಎಲ್ಲ ಒಳ್ಳೇದಾಯ್ತು ಸರ್.
ಹ್ಮ್ ನಿಮ್ಗೆ ಏನ್ ಮೈ ಮೇಲೆ ಬರ್ತಾ ಇದ್ದಿದ್ದು? ದೇವರ ಬರ್ತಾ ಇತ್ತು ಮೈ ಮೇಲೆ?
ಹಾ, ಬ ಆಮೇಲೆ ಹೇಳಿದ್ರು ಅವರು, ಆತರ ಮೈ ಮೇಲೆ ನಿಮ್ಗೆ ನಾಗಮನೆ ಬಂದಿರೋದಮ್ಮ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಸರಿ, ನಾನು ಮಾತಾಡದ್ನಂತೆ, ನಮ್ಮ ಮನೆದ್ ವಿಷಯ ಎಲ್ಲ ಹೇಳಿದೀನಿ. ನಮ್ಮ ಏನಾಯ್ತು ಅಂದ್ರೆ ಆಕ್ಚುಲಿ ನಮ್ದು ಹುತ್ತ ಎಲ್ಲ ಇತ್ತು, ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಮ್ಮ ಅವರೆಲ್ಲ ಸರಿಯಾಗಿ ಅದನ್ನ ಮಾಡಿಲ್ಲ.
ಹ್ಮ್
ಅದು ಎಲ್ಲಾರು ನಮ್ಮಮ್ಮ ಮತ್ತೆ ನಮ್ಮ ಅಣ್ಣ ತಮ್ದಿರೆಲ್ಲ ಮೂರ್ ಜನನು ಒಂದೇ ಒಂದ್ ಎರಡ್ ವರ್ಷದಲ್ಲಿ ಎಲ್ಲ ಹೋಗ್ಬಿಟ್ರು, ನಾಲ್ಕ್ ಜನನು.
ಓಹೋ ಓಕೆ.
ಅಂದ್ರೆ ಅವ್ರು ಹುತ್ತ ಹೊಡೆದಾಕಿದ್ದಕ್ಕೆ ಆತರ ಆಯ್ತು, ನಮ್ಗೆ ಗೊತ್ತಿತ್ತದು.
ಹ್ಮ್ ಹ್ಮ್
ಅದಾದ್ಮೇಲೆ ಯಾವಾಗೂ ನನ್ಗೆ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಎಲ್ಲೋದ್ರೆ ನಾಗರದ್ದು ಒಂಥರ ಏನೋ ಆಗೋದು, ಮೇ ಜೋರ ಕಿರ್ಚ್ತಾ ಇತ್ತು ತಲೆ ಆಡ್ಸಿ.
ಹ್ಮ್
ಆಮೇಲೆ ಸರಿ ಆದ್ರೆ ಏನು ಮಾತಾಡ್ತಾ ಇರ್ಲಿಲ್ಲ.
ಹ್ಮ್
nagaraj ಸರ್ ಹತ್ರ ಹೋಗಿದ್ಮೇಲೆನೆ ಮಾತಾಡಿದ್ದು ಫಸ್ಟ್ ಫಸ್ಟ್.
ಹ್ಮ್
ಆಮೇಲೆ ಅಲ್ಲಿಂದ ಬಂದ್ಮೇಲೆ ಅವ್ರು ಹೇಳಿದ್ರು ಈ ತರ ಕಟ್ಟೆಲ್ಲ ಓಡಿಸ್ಬೇಕು ಅಂತ.
ಹ್ಮ್ ಹ್ಮ್
ಸರಿ ಆಯ್ತು ಸರ್, ಬಂದ್ ಕಟ್ಟೆ ಓಡಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಬಂದಿ.
ಹ್ಮ್
ಅಂದ್ರೆ ಪರವಾಗಿಲ್ಲ, ಇವಾಗ ಮೊದ್ಲ್ಕಿಂತ ಎಲ್ಲ ಏನೋ ಪ್ರ- ನೋವೆಲ್ಲ ಇತ್ತು ನನ್ಗೆ ಮೈನಲ್ಲಿ, ಸ್ವಲ್ಪ ಒಂದು ಸಿಕ್ಸ್ಟಿ ಪರ್ಸೆಂಟ್ ಪರವಾಗಿಲ್ಲ ಸರ್.
ಹ್ಮ್
ಅಲ್ಲಿ ಹೋದ್ಮೇಲೆ ಒಳ್ಳೇದಾಗಿದೆ ಇದು.
ಹ್ಮ್ ಹ್ಮ್ ಹ್ಮ್
ಅವ್ರು ಅಲ್ಲಿ ಹೋದ್ಮೇಲೆ ಪರವಾಗಿಲ್ಲ.
ಓಕೆ.
ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದೀನಿ, ತುಂಬಾ ಒಳ್ಳೇದು ಆಯ್ತು ನನ್ಗೆ.
ಈಗ ಮೈ ಮೇಲೆ ನಾಗಪ್ಪ ನಾಗಮ್ಮ ಅವ್ರು ಬರ್ತಾರಾ?
ಹ್ಮ್, ಬರ್ತಾರೆ, ನಾನು ಹೋದ್ರೆ ಬರ್ತಾರೆ.
ಮೊದ್ಲು ಬರ್ತಾ ಇರ್ಲಿಲ್ಲ.
ಹ್ಮ್, ಅದೇ ಮಾತಾಡ್ತಾ ಇಲ್ಲ, ಬರೋದು.
ಹಾ, ಮೈ ತುಂಬೋದು, ಮಾತಾಡಕ್ ಆಗ್ತಾ ಇರಲಿಲ್ಲ.
ಆಗ್ತಾ ಇಲ್ಲ. ಇವಾಗ ಅವ್ರು ಏನಂದ್ರು ಅಂದ್ರೆ, ನೀವ್ ಬನ್ನಿ ಮೇಡಮ್, ನಾವು ಇದು ಮಾಡ್ತೀವಿ, ನಿಮ್ಗೆ ಕಟ್ಟೋಡ್ಸ್ತೀವಿ ಅಂತ ಅಂದ್ರು.
ಹಾ ಹ್ಮ್ ಹ್ಮ್
ಸರಿ ನಾವು ಹೋಗೋಣ ಅಂತ ಅನ್ಬಿಟ್ಟು ಇವಾಗ ಅದಕ್ ಮುಂಚೆನೆ ನಮ್ಗೆ ಇವಾಗ ಎಲ್ಲ ಸ್ವಲ್ಪ ಒಳ್ಳೇದಾಯ್ತಲ್ಲ, ಒಂದು ನಂಬಿಕೆ ಬಂತು.
ಹ್ಮ್ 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 Super super.
ಸರಿ ಆಯ್ತು ಮಾಡೋಣ, ಏನ್ ದೇವಸ್ಥಾನ ಕಟ್ಬೇಕು ಅಂತ ಹೇಳಿದಾರೆ ಅಂತ ಹೇಳಿದಾರೆ ಎಲ್ಲ.
ಹ್ಮ್ ಹ್ಮ್
ಸರಿ ಆಯ್ತು ಮಾಡೋಣ, ಸ್ವಲ್ಪ ನಮ್ಗೆಲ್ಲ ಒಳ್ಳೇದಾಗ್ಲಿ. ಸ್ವಲ್ಪ ಅದೇ ತುಂಬಾ ತಲೆನೋವು, ತುಂಬಾ ಎಲ್ಲಾ ಟೆನ್ಷನ್, ಯಾವಾಗ್ ನೋಡು ಒಂಥರ ಆಗ್ತಾ ಇತ್ತು.
ಹ್ಮ್
ಅಂದ್ರೆ ಸ್ವಲ್ಪ ಸ್ವಲ್ಪ ಅದೇ ಇವಾಗ ಹೇಳ್ತಾರಲ್ಲ, ಏನನ್ನ ಒಳ್ಳೇದಾಗ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲಿಯರ್ ಆಗ್ತಾ ಇದೆ.
ಹ್ಮ್ ಹ್ಮ್ ಸೊ ಈಗೆಲ್ಲ ಒಳ್ಳೇದಾಗೈತೆ ಮನೆ ಕಡೆ.
ಬರ್ತೀನಿ.
ಹ್ಮ್ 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 ಆಗ್ತಾ ಇದೆಯಲ್ಲ?
ಹಾ, ಆಗ್ತಾ ಇದೆ ಸರ್, ಸ್ವಲ್ಪ ಸ್ವಲ್ಪ ಒಂದ್ ಫಿಫ್ಟಿ ಪರ್ಸೆಂಟ್ ಆಗ್ತಾ ಇದೆ ಅಲ್ಲಿ ಹೋಗ್ ಬಂದಾಗಿಂದ.
ಹ್ಮ್ ಎಷ್ಟು ದಿವಸ ಆಯ್ತು ಹೋಗಿ ಬಂದು?
ಆಯ್ತು ಸರ್, ಒನ್ ಮಂತ್ ಮೇಲೆ ಆಯ್ತು.
ಒಂದ್ ತಿಂಗಳಲ್ಲಿ ನಿಮ್ಗೆ ಚೇಂಜಸ್ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ.
ಸೊ ಇನ್ನೂ ಟೈಮ್ ಇದೆ, ಇನ್ನೂ ಕಂಪ್ಲೀಟ್ ಆಗಿ ನಿ- ನಿಮ್ಗೆಲ್ಲ ಒಳ್ಳೇದಾಗುತ್ತೆ.
ಸುಮ್ಮನೆ ಬಂದೋಗಿರೋದು ಅಷ್ಟೇ.
ಹ್ಮ್, ಆಗುತ್ತೆ.
ಬಟ್ ನೀವಿನ್ನೂ ಆ, ಒಂದು ಕಟ್ಟು ಹೊಡೆದಿಲ್ಲ, ಬಂದೋಗಿರೋದಷ್ಟೇ ಅಂತ ಹೇಳ್ತಾರೆ.
ಏನೋ ಮಾಡ್ಕೊಟ್ಟಿಲ್ಲ. ಏನೂ ಮಾಡಿಲ್ಲ. ಬಂದೋಗಿರೋದು.
ಅಂತ ಹೇಳಿದಾರೆ.
ಆ, ನೀವು ಸುಮ್ಮನೆ ಹೋಗಿ ಬಂದಿದ್ದೀರಾ ಅಷ್ಟೇ, ವಿಸಿಟ್ ಮಾಡಿದ್ದೀರಾ.
ಹೌದು.
ಪರಿಹಾರನೇ ತಗೊಂಡಿಲ್ಲ ನೀವು, ಆವಾಗ್ಲೇ ಒಳ್ಳೇದಾಗಿದೆ ಅರ್ಧ.
ಮದ್ವೆ ಸೆಟ್ ಆಯ್ತು.
ಹ್ಮ್ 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 ಒಳ್ಳೇದಾಯ್ತಲ್ಲ.
ಪರವಾಗಿಲ್ಲ, ನಮ್ಮ ಮಗನ್ಗೂ ಸೆಟ್ ಆಗ್ತಾ ಇದೆ.
ಹಾ, ಮತ್ ನೋಡಿ, ಮತ್ತೆ ಇದು ಮೋಸ್ಟ್ಲಿ ಎಷ್ಟು ದಿವಸದಿಂದ ಸಮಸ್ಯೆ ಇತ್ತು ಇದು ಮದುವೆದು?
ಮದ್ವೆದ ಇತ್ತು ಸರ್, ಯಾವ್ದು ಆಗ್ತಾ ಇರ್ಲಿಲ್ಲ ಒಳ್ಳೇದು, ಯಾವ್ದು ಸೆಟ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವಾಗ ಹದಿನೇಳನೇ ತಾರೀಕೆ ಅಂತ ಸೆಟ್ ಆಯ್ತು.
ಹ್ಮ್ ನೋಡಿ, ಅಲ್ಲಿ ಹೋಗಿ ಬಂದಿರೋದಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ನೀವೇ ಹೇಳ್ತಾ ಇದ್ದೀರಾ.
ಆಗ್ತಾ ಇದೆ.
ಮತ್ತೆ ಮಗಳದು ಮಗಂದು ಎರಡು ಮದುವೆಗಳು ಇದಾಗ್ತಾ ಇದೆ ಅಂತ ಇದ್ದೀರಾ.
ಮಾತಾಡ್ಸಿದ್ರಲ್ಲ, ಬಾಯಿ ಬಿಡಿಸಿ ಮಾತಾಡ್ಸಿದ್ರಲ್ಲ, ಅವಾಗಿಂದ ಏನೋ ನನ್ಗೂ ಒಂಚೂರು ಭಯ ಬಂದಿದೆ ಸರ್.
ಹಾ, ಯಾಕೆ ಭಯ ಯಾಕೆ? ಹಾ,
ಓ ಇದೆ, ನಾವು ಬೇಗ ಬೇಗ ಎಲ್ಲ ಮಂಗಳವಾರ ಎಲ್ಲ ಮಾಡ್ಬಿಡೋಣ, ಶುಕ್ರವಾರ.
ಹ್ಮ್ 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 ಬಟ್ ನೀವು ಈಗ ಇನ್ನೊಂದ್ಸರಿ ಅಲ್ಲಿ ಅವ್ರ ಹತ್ರ ಹೋಗೋದೈತೆ, ಅವ್ರು ಹೇಳ್ತಾ ಇದ್ದಾರಲ್ಲ ಇನ್ನೊಂದ್ಸರಿ ಬರ್ಬೇಕು, ಅವ್ರು ಕಟ್ಟೊಡಿಬೇಕು ಅವ್ರಿಗೆ ಅಂತ.
ಬರ್ಬೇಕು ಅಂತ ಹೇಳಿದ್ರು. ಸರಿ, ನಾವು ಹೋಗಿಲ್ಲ, ಹೋಗ್ಬೇಕು.
ಹೋಗ್ಬೇಕಲ್ಲ ಮೇಡಮ್, ಮತ್ತೆ
ಹೋದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ, ಹೋಗ್ಬೇಕು ಸರ್.
ಬಟ್ ಅದೇ ನೀವೇ ನಿಮ್ ಕಡೆನೆ ತಪ್ಪಿಟ್ಕೊಂಡ್ಬಿಟ್ಟು ಮತ್ತೆ ನಾವು ಯಾಕೋ ಒಂದೇ ಸರಿ ಹೋಗಿದ್ವಿ ಸರಿ ಹೋಗಿಲ್ಲ ಅಂತ ತಿರ್ಗಿ ಎಲ್ಲಾದ್ರೂ ನಮ್ಗೆ ಇನ್ನೂ ಸಮಾಧಾನ ಆಗಿಲ್ಲ ಅನ್ಬಾರ್ದು ಮತ್ತೆ.
ಇಲ್ಲ ಇಲ್ಲ, ಆತರ ಎಲ್ಲ ಏನಿಲ್ಲ.
ಹೋಗ್ಬೇಕು, ಅವ್ರದ್ದು ಏನೈತೆ ಕಂಪ್ಲೀಟ್
ಏನು ಮಾಡ್ಕೊಡಲ್ಲ, ಬಂದು ಸುಮ್ಮನೆ ಕೇಳ್ಕೊಳೋ ಇಂಥ ಟೈಮಲ್ಲೇ ನಾವು ಇದು ಮಾಡ್ಕೊಟ್ಟಿದ್ವಿ.
ಆಯ್ತು ಮೇಡಮ್, ನೀವ್ ಯಾವಾಗನ ಬಂದ್, ನಮ್ಗೆ ಟೈಮ್ ಇರ್ಲಿಲ್ಲ. ಅದು ಇವಾಗೆಲ್ಲ ಮ್ಯಾರೇಜ್ ಇದೆಯಲ್ಲ ಸರ್, ಇವಾಗ ಸ್ಟಾರ್ಟ್ ಆಯ್ತಲ್ಲ, ನಾ ಮ್ಯಾರೇಜ್ ಮ್ಯಾಟ್ರಿಮೋನಿ ಮಾಡೋದಲ್ವಾ, ಅದು ಕೆಲ್ಸಗಳು ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಎಲ್ರು ಫೋನ್ಗಳು ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಬಿಸಿ ಆಗ್ಬಿಟ್ಟಿದೀವಿ.
ಸೊ ಎಲ್ಲ ಈಗ ನಮ್ಮ ಹುಡುಗರಿಗೆ ತುಂಬಾ ಜನಗಳಿಗೆ ಹುಡುಗ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಸ್ವಲ್ಪ ಎಲ್ಲ ಒಳ್ಳೆ ಒಳ್ಳೆ ಸಂಬಂಧಗಳು ಹುಡುಕಿ ಮಾಡಿ ಮದುವೆಗಳು ತುಂಬಾ ಗಂಡು ಮಕ್ಕಳಿಗೆ ಅವಶ್ಯಕತೆ, ಮದುವೆಗಳಾಗದೇ ಇರೋರು ತುಂಬಾ ಇದ್ದಾರೆ.
ಅದೇ ಇವಾಗ ನಾಗಮ್ಮ ಇರೋದಿಕ್ಕೆ ಯಾರು ನಾವು ಅವ್ರ ಮನೆಗೆ ಎಷ್ಟ್ ತುಂಬಾ ಇದು ಸರ್, ಎಷ್ಟೋ ದಿನದಿಂದ ಮದ್ವೆ ಆಗಿರಲ್ಲ ಅಂತೆ.
ಹ್ಮ್ ಹ್ಮ್ ಹ್ಮ್
ನಾನು ಹೋಗ್ತೀನಿ, ಹೋಗ್ಬಿಟ್ಟು ಅಲ್ಲಿ ಹೋಗಿ ತೋರ್ಸ್ಕೊಂಡ್ ಬಂದಿರ್ತೀನಿ ಸರ್ ಅವ್ರಿಗೆ, ಹುಡುಗಿನೇ ಇಟ್ಕೊಳ್ಳಿ.
ಹ್ಮ್
ನೆಕ್ಸ್ಟ್ ವೀಕ್ ಹೇಳ್ಬಿಡ್ತಾರೆ, ಮೇಡಮ್ ನಮ್ಗೆ ಲಾಸ್ಟ್ ವರ್ಷದಲ್ಲಿ ಯಾರೋ ಬಂದಿದ್ರು, ಅವರೇ ಓಕೆ ಮಾಡ್ಬಿಟ್ಟಿದ್ದಾರೆ. ಈ ತರ ಸುಮಾರು ನಾವ್ ಹೋಗಿದ್ದೆ.
ಹ್ಮ್
ಆ ಅಮ್ಮಂದು ಇದೇನೋ ಯಾರ್ಯಾರಿಗೆ ದೋಷ ಇದೆ, ಯಾರ್ಯಾರಿಗೆ ಮದ್ವೆ ಆಗ್ಬೇಕು ಅನ್ನೋದು ಆಶೀರ್ವಾದ ಇದ್ರೆ ಹೋಗಿದ್ದೆ ಆಗ್ಬಿಡುತ್ತೆ ಸರ್.
ಹ್ಮ್ ಸೂಪರ್, ಒಳ್ಳೇದಾಗ್ಲಿ ಮತ್ತೆ ಹಂಗಿದ್ರೆ ನಿಮ್ಮ ನಿಮ್ಮ ಕಡೆಯಿಂದ ಹ್ಮ್
ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ನಮ್ಮ ಮನೆ ದೇವರಾಣೆಗೂ ಆತರ ಆಗಿದೆ ಸರ್ ಸುಮಾರು ಜನಕ್ಕೆ.
ಸೊ ದೇವರ ಆಶೀರ್ವಾದ ಇರ್ಲಿ. ಸೊ ಮದುವೆಗಳಾಗ್ಲಿ ನಮ್ಮ ಹುಡುಗರಿಗೆ.
ಆಯ್ತು ಸರ್.
ಓಕೆ, ನಮಸ್ಕಾರ ಮೇಡಮ್.
ಹ್ಮ್ Thank you sir.
ನಮಸ್ಕಾರ. So ಇವರು ಪರವಾಗಿಲ್ಲ, ಹಂಗೆ ನೋಡೋಕೆ ಹೋದ್ರೆ ಒಂದೇ ಸರಿ ಬಂದು ಹೋಗಿರೋದು.
ಏನೂ ಮಾಡಿಲ್ಲ ಸರ್, ಏನು ಮಾಡಿಲ್ಲ, ಯಾಕೆ ಕಟ್ಟು ಹೊಡೆದಿಲ್ಲ, ಏನಿಲ್ಲ.
ಹ್ಮ್ ಬಟ್ ಅಲ್ಲಿ ಬಂದಾಗ ಅವರು ಬಾಯಿ ಬಿಡಿಸಿ ಮಾತಾಡ್ಸಿದ್ದೀರಾ?
ಮೂಮೆಂಟ್ ತೋರಿಸ್ತು, ಹಂಗೆ ಮಾತಾಡಿಸಿದೆ ನಾನು.
ಅವ್ರು ಮಾತಾಡಿ ಆದ್ಮೇಲೆ ಇಂದ ಒಳ್ಳೇದಾಗ್ತಾ ಇದೆ.
ಬರೀ ಅವ್ರಿಗೆ ಒಂದು ತಾಯ್ತಿ ಹಾಕಿಲ್ಲ, ಅವ್ನು nimbe hannu ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಬಟ್ ಅವ್ರು ಬಂದು ತಡೆಗಿಡೆ ಹೊಡ್ಸ್ಕೊಂಡು ಹೋದ್ರೆ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಅವ್ರಿಗೆ
ಇನ್ನ ಕಂಪ್ಲೀಟ್ ಅವ್ರ ಮಗಳೇ ನಮ್ಮಲ್ಲ ಅಮ್ಮನ್ನ, ಯಾರೆಲ್ಲ ಅವ್ರ ಮಗ, ಓ ನಾನು ದೇವರೆಲ್ಲ ಬರೋದಿಲ್ಲ, ನಾನು ನಮ್ಮಲ್ಲ ಅಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಅಮ್ಮನ ಏನೋ ಹೇಳವಳೆ, ಒಂದು ಲಕ್ಷನ ಏನಂತ ಐಫೋನು, ಆ ಫೋನ್ ಏನು ಫುಲ್ಲು ಹ್ಯಾಂಗ್ ಆಗ್ಬಿಟ್ಟಿದೆ.
ಓಕೆ, ಹಾಂ ಹಾಂ
ಅದು ಬೆಳಗ್ಗೆನೇ ಹೇಳ್ತಾ ಇದ್ರು, ಸ್ವಾಮಿ ಹಿಂಗೆ ಹೇಳ್ತಾವಳೆ, ಇನ್ನೇನಮ್ಮ ದೇವ್ರಿಲ್ಲ ಅಂದ್ರೆ ಇದಕ್ಕೆ ಇನ್ನ ಹೆಂಗ್ ಫೋನ್ ಹೊಸ ಫೋನ್ ಹಿಂಗಮ್ಮ ಹೆಂಗೆ ಆಗ್ಬಿಡ್ತೈತೆ, ಒಂದೂವರೆ ಲಕ್ಷ ಫೋನು ಅಂತ.
ಹ್ಮ್ ಹ್ಮ್
ನನ್ನ ಮಗಳಿಗೆ ಇನ್ನ ಇನ್ನೂ ಒಂದೇ ತೋರಿಸ್ತಾಳೆ ಬಿಡಮ್ಮ, ಯಮ್ಮನೇ ಸುಮ್ಮನೆ ಅಲ್ಲ ನಾಗಮ್ಮನ ತೋರಿಸ್ತಾಳೆ ಬಿಡು ಅಂತ.
ಹ್ಮ್ ಸೊ ಈಗ ನಮ್ಮ ವೀಕ್ಷಕರಿಗೆ ಏನಾದರೂ ಒಂದು ಟಿಪ್ಸ್ ಕೊಟ್ರಿ ನಿಮ್ಮ ಕಡೆಯಿಂದ.
ಈಗ ಲಾಸ್ಟ್ ಟೈಮ್ ಒಂದು ನಿಂಬೆಹಣ್ಣಿನ ಮೇಲೆ ಕರ್ಪೂರ ಅಣಿಸಿ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಒಬ್ರು ಅಣಿಸಿದ್ದಾರೆ. ಈ ಥರ ಅಣಿಸ್ಬಿಟ್ಟು ನನಗೆ ಫೋಟೋ ಕಳಿಸಿದ್ದಾರೆ. ಹತ್ರ ಬಂದು ಅವ್ರಿಗೆ ಅದೆಲ್ಲ ನಾನು ನಾರ್ಮಲ್ ಕೊಡ್ತೀನಿ. ಅದು ಒಂದು ಮಖನೇ ಕ್ಲೀನಾಗಿ ಕಾಣಿಸ್ತೈತೆ. ಅದು ಮುಖ ನಿಂಬೆಹಣ್ಣಿನ ಮೇಲೆ ಕರ್ಪೂರ ಅಣಸು ಆದ್ಮೇಲೆ ಆ ಮಖದಲ್ಲಿ ಮುಖ ಬಂದು ಕ್ಲೀನಾಗಿ ಕಾಣಿಸ್ತೈತೆ
ಮುಖ ಮೂಡಿದೆ ನಿಂಬೆಹಣ್ಣು, ಆ ಜಾಗದಲ್ಲಿ.
ಯಾರೇ ಆಗ್ಲಿ ಇದು ದಯವಿಟ್ಟು ಹೇಳ್ತೀನಿ, ಇದೊಂದು ಅವರು ಮಾಡ್ಕೊಬೋದು. ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕೊಬೇಕು. ಅಕ್ಕಿ ಮೇಲೆ ನಿಂಬೆಹಣ್ಣು ಇಟ್ಕೊಂಡು ಆ ಮೂಲೆಯಲ್ಲಿ ಅಕ್ಕಿ, ಈ ಮೂಲೆ ದೇವ್ರ ರೂಮಲ್ಲಿ ದೇವ್ರ ರೂಮಲ್ಲೇ ಇಟ್ಕೊಬೇಕು. ಒಂದು ನಿಂಬೆಹಣ್ಣು ಕ್ಲೀನಾಗಿ ತೊಳೆದ್ಬಿಟ್ಟು ನಿಮ್ಮ ಮನೆ ದೇವ್ರು ನೆನ್ಸ್ಕೊಂಡು, ನಿಮ್ಮ ಮನೆ ದೇವ್ರು ಯಾವುದೇ ದೇವರಿರಲಿ, ಹೆಣ್ಣು ದೇವರಿರಲಿ ಗಂಡು ದೇವರಿರಲಿ, ಅವ್ರಿಗೊಂದು ಪ್ರೇಯರ್ ಮಾಡ್ಕೊಂಡು, ಅವರಪ್ಪ ಇದು ನಿನ್ನ ಹೆಸರಲ್ಲಿ ನಾನು ಕರ್ಪೂರ ಅನಿಸ್ತಾ ಇದ್ದೀನಿ, ಯಾವ್ದು ಒಳ್ಳೇದೈತಿ ಯಾವ್ದು ಕೆಟ್ಟದೈತೋ, ನಮ್ಮ ಮನೆಗೆ ಏನು ಬರಬೇಕು, ಮಕ್ಕಳಿಗೊಂದು ವಿದ್ಯಾಭ್ಯಾಸ ಆಗಲಿ, ಮನೆಯಲ್ಲಿ ಒಂದು ಕೆಲಸ ಕಾರ್ಯಗಳಾಗಲಿ, ಆರೋಗ್ಯ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಏನೇ ಕೆಲಸಕ್ಕಾಗಲಿ ನಮಗೆಲ್ಲಾನು ಯಶಸ್ವಿ ಆಗಬೇಕು ಅನ್ನೋದು ಮನೆ ದೇವ್ರಿಗೆ ಒಂದು ಆ ಯಪ್ಪನ ನೆನ್ಸ್ಕೊಂಡು ಅಕ್ಕಿ ಮೇಲೆ ಇಟ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವ್ರು ಎಷ್ಟು ದಿನ ಆಗ್ತಾ ಇರ್ತಿತ್ತು ಅವ್ರಿಗೆ ಒಳ್ಳೇದು ಆಗ್ತಾನೇ ಇರ್ತಿತ್ತು.
ಸೇಮ್ ನಿಂಬೆಹಣ್ಣಿನ ಮೇಲೆ ರೆಗ್ಯುಲರ್ ಹಚ್ಕೊಂಡು ಹೋಗೋದಾ ಇಲ್ಲ ಬೇರೆ ಬೇರೆ ಬದಲಾಯಿಸಿ?
ಏನಿಲ್ಲ, ಅದು ಕೊಳ್ತೋಗ್ತೈತೆ ತುಂಬಾ. ಅವ್ರಿಗೆ ಏನನ್ನ ಮಾಡಿದ್ರೆ ಏನನ್ನ ಮಾಡಿದ್ರೆ ಆ ನಿಂಬೆಹಣ್ಣು ಕೊಳ್ತೋಗ್ಬಿಡ್ತೈತೆ.
ಸೊ ಅದನ್ನ ಬಿಸಾಕಿ
ಅದು ಬಿಸಾಕ್ಬೇಕು. ಅದು ಹಂಗೆ ಒಣಗಿದ್ರೆ ಅದು ಹಂಗೆ ಇರ್ಬಿಟ್ಲಿ ಪರವಾಗಿಲ್ಲ.
ಗಟ್ಟಿ ಆಗಿದ್ರು
ಗಟ್ಟಿ ಆಗಿದ್ರೆ ಪರವಾಗಿಲ್ಲ, ಕೊಳ್ತೋಗ್ಬಾರ್ದು. ಕೊಳ್ತೋಗಿದ್ರೆ ಅವ್ರ ಮನೆಗೆ ಏನೋ ತುಂಬಾ ಏನೋ ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಇದು ಇದು ತೋರಿಸ್ತಾ ಇರ್ತೈತೆ, ಸಿಂಪ್ಟಮ್ ತೋರಿಸ್ತಾ ಇರ್ತೈತೆ. ಆವಾಗ ಅಮಾವಾಸ್ಯೆ ಹುಣ್ಣಿಮೆಗ ಬಿಳಿ ಸಾಸಿವೆ ಫುಲ್ ಕೆಂಡ ಹಾಕ್ಬಿಟ್ಟು ಸಾಂಬ್ರಾಣಿ ಹೊಗೆ ಹಾಕೊಂಡು ಫುಲ್ ಬಾಗ್ಲೆಲ್ಲ ಓಪನ್ ಮಾಡಿ ಮಂಗಳವಾರ ಶುಕ್ರವಾರ ಎರಡು ಟೈಮು ಹಾಕೊಂತ ಇರ್ಬೋದು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ. ಇಲ್ಲ ಒಂದು ನಿಂಬೆಹಣ್ಣನ್ನ ಎಳೆ ತಕೊಂಡ್ಬಿಟ್ಟು ಸಾಯಂಕಾಲ ಆಗ್ಲಿ ಹೊಡೆದ್ಬಿಟ್ಟು ಆ ಕಡೆ ಒಂದು ಈ ಕಡೆ ಬಿಸಾಕ್ಬೋದು. ಆವಾಗ ಮನೆಗೆ ಯಾರು ಏನು ಮಾಡಿದ್ರು ಸರಿ ಅದು ಅವಾಗ ಅವಾಗ ಕ್ಲಿಯರ್ ಆಗ್ತಾ ಇರ್ತೈತೆ. ಆ ಕಂಟ್ರೀಸ್ ಇಲ್ಲಿ ಮಾಟ ಮಂತ್ರ ಮಾಡ್ತಿರೋದಾಗ್ಲಿ ಏನೇ ಮಾಡ್ತಿದ್ರು ಒಂದೊಂದೇ ಒಂದೊಂದೇ ಇದಾಗ್ಬಿಡ್ತೈತೆ.
ಸೊ ಇದು
ಇನ್ನೊಂದು ಶನಿವಾರ ಟೈಮು ಕಲ್ಲುಪ್ಪು ತಗೊಂಡು ಹೋಗ್ಬಾರ್ದು ಮನೆಗೆ. ಕಲ್ಲುಪ್ಪು ತಗೊಂಡು ಮನೆಗೆ ಹೋಗ್ಬಾರ್ದು.
ತಗೊಬರ್ಬಾರ್ದ, ಓಕೆ.
ಆಮೇಲೆ ಎಣ್ಣೆ, ಸಾಂಬಾರ್ ಹಾಕೋದು ಎಣ್ಣೆ, ಅದು ಅಷ್ಟೇ ಎಣ್ಣೆ ತಗೊಂಡು ಬರಬಾರ್ದು ಮನೆಗೆ. ಆಮೇಲೆ ಪ ಈ ಪರ್ಕೆ ಪರ್ಕೆ ತಗೊಂಡು ಹೋಗ್ಬಾರ್ದು. ಮತ್ತೆ ಇದು ಕಬ್ಬಣ ಐಟಮ್ ಆಗಲಿ ಅದು ಮನೆಗೆ ತಗೊಂಡು ಹೋಗ್ಬಾರ್ದು.
ಪ್ರತಿ ಯಾವುದೇ ಶನಿವಾರ ಆದರೂ ಸರಿ,
ಶನಿವಾರ ಟೈಮು ಯಾವುದೇ ಶನಿವಾರ ಇರಲಿ ಅವ್ರಿಗೆ ಏನೇ ಕೆಲಸ ಇದ್ರೆ ಅದನ್ನ ಮನೆ ಒಳಗಡೆ ತಗೊಂಡ್ಬರ್ಬಾರ್ದು. ಆಮೇಲೆ ಕ ಇದು ಸಾಸಿವೆ, ಕಪ್ಪು ಸಾಸಿವೆ ಇಲ್ಲ ಕಪ್ಪು ಎಳ್ಳು, ಇದೆಲ್ಲ ಮನೆಗೆ ತಗೊಂಡ್ಬರ್ಬಾರ್ದು.
ಕಪ್ಪು ವಸ್ತುಗಳು ಬೇಡ ಮನೆಗೆ.
ಕಪ್ಪು ವಸ್ತುಗಳು ಶನಿವಾರ ದಿವಸ ಕರ್ಕೊಂಡು ತಗೊಂಬರ್ಬಾರ್ದು. ನೀವು ಬೇರೆ ಟೈಮ್ ಯಾವಾಗನ ತಗೊಂಬರ್ಬೋದು. ಯಾಕಂದ್ರೆ ಆ ಯಪ್ಪನು ಪರಮಾತ್ಮನ ಅಂತಂದೆ ಆ ಯಪ್ಪನ ಅದ್ರಲ್ಲಿ ಇರ್ತಾನೆ. ಆವಾಗ ಸ್ವಲ್ಪ ನಿಮ್ಗೆ ಕಷ್ಟ ಆಗೋ ಚಾನ್ಸಸ್ ಇರ್ತೈತಿ.
ಓಕೆ.
ಶನೇಶ್ವರಂದು ಅದು ಎಲ್ಲ ಯಪ್ಪನ್ಗೆ ಇಷ್ಟ ಆಗಿರೋ ಐಟಮ್. ಆ ಯಪ್ಪನ ಒಳ್ಳೆ ದಿವಸ ಬೇಕಾದ್ರೆ ನೀವು ಯಾವತ್ತನ್ನ ಕರ್ಕೊಂಬಂದು ಇಟ್ಕೊಬೋದು. ಆ ದಿವಸ ಅಯ್ಯಪ್ಪನು ತುಂಬಾ ಇದ್ರಾಗಿರ್ತಾನೆ, ಪೂಜೆಗಳಲ್ಲಿ ಇರ್ತಾನೆ, ಸ್ವಲ್ಪ ಇದ್ರಲ್ಲಿ ಇರ್ತಾನೆ, ಸ್ವಲ್ಪ ಕಷ್ಟ ಕೆಲ್ಸಗಳಿಗೂ ಎಲ್ಲ ತೊಂದರೆಗಳಾಗ್ತಿತ್ತು.
ಸೂಪರ್, ಒಳ್ಳೆ ಟಿಪ್ಸ್ ಇವು.
ಹ್ಞೂ.
ಸೊ ವೀಕ್ಷಕರೇ, ಇದು nagaraj ಅವ್ರ ಕಡೆಯಿಂದ ರೆಗ್ಯುಲರಾಗಿ ಲಾಸ್ಟು ಶನೀಶ್ವರಕ್ಕೆ ಸಂಬಂಧಪಟ್ಟಂತೆ ಒಂದು ಟಿಪ್ಸ್ ಕೊಟ್ಟಿದ್ದರು. ಅವರ ದೋಷ, ಶನಿ ದೋಷಗಳಿದ್ದಾಗ ಈ ಥರ ಒಂದಷ್ಟು ಮಾಡ್ಕೊಳ್ಳಿ ಅಂತ ಅವ್ರದ್ದೊಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ಯಾರು ನೋಡಿಲ್ಲ ಅಂದರೆ ಬ ಹಿಂದೆ ಹೋಗಿ ಹಳೆ ವಿಡಿಯೋಗಳಲ್ಲಿ ಅವ್ರದ್ದು ನೋಡಿದಾಗ ಒಂದು ಒಳ್ಳೆ ಪರಿಹಾರ ಮಾರ್ಗ ಕೊಟ್ಟವ್ರೆ.
ಹ್ಞೂ.
ಸೇಮ್ ಅದೇ ಥರ ಈಗ ಇದೊಂದು ಟಿಪ್ಸ್ ಕೊಟ್ಟವ್ರೆ. ಮನೆಗೆ ಪ್ರೊಡಕ್ಷನ್ನು, ಮನೆ ಒಳಗಡೆ ಯಾವುದೂ ನೆಗೆಟಿವ್ಗಳು ತೊಂದರೆ ಆಗದೇ ಇರೋ ಥರ ಇದನ್ನು ಬಳಸ್ಕೊಳ್ಳಿ. ಸೊ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಇನ್ನೊಂದಷ್ಟು ಜನಕ್ಕೆ ತಲುಪಲಿ ಇದು, ನಿಮ್ಮ ಕಡೆಯಿಂದನೂ ಒಳ್ಳೆ ಕಾರ್ಯ ನಡೀಲಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.